ವೃದ್ಧರನ್ನೇ ಟಾರ್ಗೆಟ್ ಮಾಡಿ ಚೈನ್ ಸ್ನ್ಯಾಚಿಂಗ್ ಮಾಡ್ತಾ ಇದ್ದ ಆರೋಪಿಗಳ ಅಂದರ್. ಆರೋಪಿಗಳ ಹೆಡೆಮುರಿ ಕಟ್ಟಿದ ಪೊಲೀಸರು. ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣಾ ಇನ್ಸ್ಪೆಕ್ಟರ್ ಸಾದಿಕ್ ಪಾಷಾ ನೇತೃತ್ವದಲ್ಲಿ ಕಳ್ಳರ ಬಂಧನ. 31 ವರ್ಷದ ಶ್ರೀನಿವಾಸ್ ಮೂರ್ತಿ, 23 ವರ್ಷದ ವೆಂಕಟೇಶ್ ಬಂಧಿತ ಆರೋಪಿಗಳಾಗಿದ್ದು, ದೊಡ್ಡಬೆಳವಂಗಲ ಪೊಲೀಸ್ ಠಾಣೆ ಪ್ರಕರಣಗಳಲ್ಲಿ ಬೇಕಾಗಿದ್ದಂಥ ಆರೋಪಿಗಳಾಗಿದ್ದು, ದೊಡ್ಡಬಳ್ಳಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕೈಚಳಕ ಮಾಡುವ ವೇಳೆ ಲಾಕ್ ಆಗಿದ್ದಾರೆ. ಎರಡು ಪ್ರತ್ಯಕ್ಷ ಪ್ರಕರಣಗಳಲ್ಲಿ ಒಟ್ಟು 40 ಗ್ರಾಂ ಚಿನ್ನ ಮಾಲೀಕರಿಗೆ ವಾಪಸ್ ಕೊಡಲಾಗಿದ್ದು, ಕಳವಾದ ಚಿನ್ನವನ್ನು ವಾಪಸ್ ಪಡೆದಂತ ಮಾಲೀಕರು ಖುಷಿಗೊಂಡು ದೂರುದಾರರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರದಲ್ಲಿ ಒಂದು ಪ್ರಕರಣ ದಾಖಲಾಗಿದೆ.
ಏನಮ್ಮ ಹೆಸರು?
ಹುಚ್ಚಮ್ಮ.
ಹುಚ್ಚಮ್ಮನ? ಕಳ್ಕೊಂಡು ಎಷ್ಟು ದಿನ ಆಯ್ತು?
ವರ್ಷ ಆಯ್ತು ಸರ್.
ಆ ಗೋಲ್ಡ್ ಎಷ್ಟಿತ್ತು ರೇಟು?
ಆವಾಗಿತ್ತು ಬಿಡ್ರಿ.
ಕಡಿಮೆ ಇತ್ತಲ್ವಾ? ಈಗ ಜಾಸ್ತಿ ಆಯ್ತಾನೆ? ಈಗ ನೋಡಿ, ನಿಮ್ ಗೋಲ್ಡ್ ಬಂತು ಈಗ. ತಗೋ. ಇದು ಕೊಡ್ತಾ ಇದ್ದೀರಿ, ಜೋಪಾನ ಇಟ್ಕೋಬೇಕು. ಹೆಂಗ್ ಕಳ್ಕೊಂಡ್ರಿ ಹೇಳಿ?
ಇದು ಅವರೆಕಾಯಿ ಕೊಂಡ್ಕೊಳಕ್ ಹೋಗಿದ್ದೆ. ಕೊಂಡ್ಕೊಂಡು ಬರ್ತಾ ಇದ್ದೆ. ಇವ್ರೇನ್ ಮಾಡಿದ್ರು, ಅಲ್ಲಿ ಒಬ್ರದ್ದು ಅಲ್ಲಿ ತಗೊಬೇಕಾಗಿತ್ತು ಅವ್ರದ್ದು. ಅವ್ರೇನ್ ಮಾಡಿದ್ರು, ಫೋನ್ ತಗೊಂಡ್ ಮಾತಾಡ್ಕೊಂಡು ಅವ್ರು ಎಸ್ಕೇಪ್ ಆಗ್ಬಿಟ್ಟವ್ರೆ. ಇವ್ರೇನ್ ಮಾಡಿದ್ರು, ಬಂದ್ರು ಎದುರುಗಳ. ಬಂದ್ಬಿಟ್ಟು, "ಅಜ್ಜಿ, ಯಾವ ಊರಿಗೆ ಹೋಗ್ತಾ ಇದ್ದೀನಿ?" ಅಂದ್ರು. ಹಿಂಗೆ ನಿಂತಿದ್ನಲ್ಲ, ಕತ್ಕೊಂಡೇನಿ. ಅಪ್ಪ, ಇಲ್ಲೇ ಆಯ್ತು ಹೋಗಪ್ಪ, 1 ಕಿಲೋಮೀಟರ್ ದೂರ ಏನಿಲ್ಲ. ನಿಂತೇ ಬಿಟ್ಟ ನೋಡ್ಕೊಂಡು. ಆಮೇಲೆ ಏನು ಯಪ್ಪ ಹಿಂಗ್ ನಿಂತವನಲ್ಲ ನೋಡ್ಕೊಂಡು, ಯಾಕಪ್ಪ ಹಿಂಗ್ ನಿಂತಿದ್ದೀಯ? ಏನಿಲ್ಲ ಅಂದಿತ್ತು. ಇತ್ ನೋಡ್ದ, ಅತ್ ನೋಡ್ದ, ಅತ್ ನೋಡ್ದ, ಇತ್ ನೋಡ್ದ. ಈ ಎಲ್ಲ ಪರಿಚಯ ಹಾಕ್ಬಿಟ್ಟು ಬಟನ್ ಚಕ್ಕಂಡ್ ಬಿಡ್ಕೊಂಡು ನಿಂತ್ಕೊಂಡ.
ಕಿತ್ಕೊಂಡು ಹೋಗ್ಬಿಟ್ನಾ?
ಕತ್ತಿರ್ತಕ್ಕೆ. ನನಗೆ ಅಲ್ಲೇ ರಿಸೆಸ್ ಪಸೆಸ್ ಎಲ್ಲ ಫುಲ್. ಆಮೇಲೆ ಹಿಂಗಾಕಿ ಮತ್ತೆ ನನಗೆ ಗುಂಜ್ಕೊಂಡಿತ್ತು, ಹಿಂಗ್ ತೂಕ ಹಾಕೊಂಡಿತ್ತು, ಜೋಬ್ಗೆ ಹಾಕೊಂಡಿತ್ತು.
ಓಡೋಗ್ಬಿಟ್ನಾ?
ಹೋಗೇ ಬಿಟ್ಟು.
ಅದಕ್ಕೆ ಈಗ ಅವನಿಗೆ ಹುಡುಕಿ ನಾವು ಶಿಕ್ಷೆ ಕೊಟ್ಟು ನಿಮ್ ಚೈನ್ ಹುಡುಕ್ ಕೊಟ್ಟಿದ್ದೀರಿ. ಅವ್ನು ಜೈಲಲ್ಲಿದ್ದಾನೆ. ಜೋಪಾನ ಇಟ್ಕೋಬೇಕು.
ಆಯ್ತು ಸರ್.
ಹಾ?